ರಾಮನಗರ ಜಿಲ್ಲೆಯ ಕನಕಪುರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ನಡೆಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಅಧಿಕಾರಿಗಳು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು.
ಇವತ್ತು 20 ಲಕ್ಷ
ದೂರದರ್ಶನದೊಂದಿಗೆ ಫಲಾನುಭವಿ ಅನಿತಾ, ಸ್ತ್ರೀ ಶಕ್ತಿ ತಂಡದಿಂದ 20 ಲಕ್ಷ ರೂಪಾಯಿ ಸಾಲ ಪಡೆದು ಸ್ವಯಂ ಉದ್ಯೋಗ ಆರಂಭಿಸಿದ್ದೇವೆ ಎಂದು ತಿಳಿಸಿದರು.
ನಾವು ತಗೊಂಡಿದ್ದನ್ನ ಅದಕ್ಕೆ ಸರಿಯಾಗಿ ಕರೆಕ್ಟ್ ಟೈಮ್ಗೆ ಕಂತು ರೀತಿ ಕಟ್ಟಬೇಕು. ಕಟ್ಟಿ ಅದರಿಂದ ಏನಾಗುತ್ತೆ ಉಪಯೋಗನ ನಮಗ್ ನಾವೇನೆ ಎಲ್ಲ ಸೇರಿ ಪ್ರತಿಯೊಬ್ರು ಮಹಿಳೆಯರು ಒಗ್ಗೂಡಿಸಿ ಕಟ್ಕೊಂಡು ಹೋಗೋದ್ರಿಂದ ಬ್ಯಾಂಕಿಂದ ಬಹಳ ಉಪಯೋಗ ಇದೆ.
ಮತ್ತೋರ್ವ ಫಲಾನುಭವಿ ಶಾಂತ ತಮ್ಮ ಮಗಳ ಶಿಕ್ಷಣಕ್ಕಾಗಿ ಸಾಲ ಪಡೆದಿದ್ದು ಉನ್ನತ ವಿದ್ಯಾಭ್ಯಾಸಕ್ಕೆ ನೆರವಾಗಿದೆ ಎಂದರು.
ನಾನು ನನ್ನ ಇದನ್ನ ಉಪಯೋಗ ಪಡ್ಕೋಬೇಕು. ಕೇಂದ್ರ ಸರ್ಕಾರದಿಂದ ಬರುವಂತ ಏನು ಅನುಕೂಲಗಳಿದಾವೋ ಅದೆಲ್ಲ ಒಳ್ಳೇದಾಗ್ತದೆ ಹೆಣ್ಮಕ್ಳುಗಳಿಗೆ.
ಯಾವುದೇ ರೀತಿಯಲ್ಲಿ
ಫಲಾನುಭವಿ ಶೋಭಾ, ಮುದ್ರಾ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ, ವಿವಿಧ ಯೋಜನೆಗಳ ಅನುಕೂಲವನ್ನು ಪಡೆದಿದ್ದೇವೆ ಎಂದು ತಿಳಿಸಿದರು.
ಬೆಳೆದಿದ್ದಾರೆ. ಅದಕ್ಕೆಲ್ಲ ಮೂಲ ಕಾರಣ ಮೋದಿಜಿಯವರು ತಂದಿರ್ತಕ್ಕಂಥ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳು ತುಂಬಾ ಉಪಯುಕ್ತವಾಗಿದೆ.
ಲೀಡ್ ಬ್ಯಾಂಕ್ ಅಧಿಕಾರಿ ಪ್ರಶಾಂತ್ ಪ್ರಭು ಈಗಾಗಲೇ ತಾಲೂಕಿನ 136 ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಸಿದ್ದು, ಕೇಂದ್ರದ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವ ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು.
137 ಕಾರ್ಯಕ್ರಮ ಇಲಾಖೆಯ ಒಂದು ಶಿಬಿರ ಇರ್ಬೋದು, ಹಾಗೆ ಆಯುಷ್ಮಾನ್ ಕಾರ್ಡ್ ಶಿಬಿರ ಇರ್ಬೋದು, ಎಲ್ಲ ಶಿಬಿರಗಳನ್ನು ಹಾಕಿ ಜನಸಾಮಾನ್ಯರಿಗೆ ಒಂದು ಅನುಕೂಲ ಮಾಡುವಂಗೆ ಮಾಡಿಕೊಂಡಿದ್ದೀವಿ. ಮತ್ತು ಎಲ್ಲ ಒಂದು ಯೋಜನೆಯಲ್ಲಿ ನೋಂದಣಿ ಮಾಡ್ಕೊಳ್ಳೋಕ್ಕೆ ಒಂದು ಕಾರ್ಯಕ್ರಮಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಎಲ್ಲ ಸಾರ್ವಜನಿಕರು ಪ್ರಯೋಜನ ಪಡ್ಕೊಂಡಿದ್ದಾರೆ. ಹಾಗೆ ಸ್ಕೀಮ್ಗಳ ಬಗ್ಗೆ, ಎಲ್ಲ ಯೋಜನೆಗಳ ಬಗ್ಗೆ ಸವಿಸ್ತಾರವಾಗಿ ಎಲ್ಲ ಮಾಹಿತಿಯನ್ನು ಜನಸಾಮಾನ್ಯರಿಗೆ ಒದಗಿಸಿಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರದ 69ಕ್ಕಿಂತ ಹೆಚ್ಚಿನ ಯೋಜನೆಗಳು ಎಲ್ಲ ಮಾಹಿತಿಯನ್ನು ಜನಸಾಮಾನ್ಯರಿಗೆ ವಹಿಸಿಕೊಟ್ಟಿದ್ದೀವಿ.